50 ಕ್ಷೇತ್ರದೊಳಗೆ, 50ಕ್ಕಿಂತ ಹೆಚ್ಚು ಕ್ಷೇತ್ರ ಆಗಿರ್ಬೋದು. ಸೊ 50ಕ್ಕಿಂತ ಹೆಚ್ಚು ಕ್ಷೇತ್ರದೊಳಗೆ ಅವ್ರದೇ ಆಗಿರ್ತಕ್ಕಂಥ ಸಾಧನೆಗಳನ್ನು ಮಾಡಿದ್ದಾರೆ. ಸೊ ಆ ಒಂದು ಸಾಧನೆ ಏನಪ್ಪ ಅಂತಂದ್ರೆ ಸಂಗೀತ ಆಗಿರ್ಬೋದು, ಸಾಹಿತ್ಯ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಮತ್ತು ಸ್ಪೋರ್ಟ್ಸ್ ಆಗಿರ್ಬೋದು. ಅದಲ್ಲದೆ ಓದೋದ್ರಲ್ಲಿಯೂ ಕೂಡ ಯಾವುದೇ ರೀತಿಯಂಥ ಕಡಿಮೆ ಇಲ್ಲದೆ ಕುಮಾರಿ Aakanksha Puranik ಅಂತ ವರ್ಲ್ಡ್ ಬುಕ್ ಆಫ್ the ರೆಕಾರ್ಡನ್ನು ಮಾಡಿರ್ತಕ್ಕಂಥ ಹುಡುಗಿ ಇವತ್ತು ನಿಮ್ಮ ಮುಂದೆ ಬರ್ತಾಳೆ. ಸೊ ಬರ್ರಿ, ಅವರ ಹೋಮ್ ಟೂರನ್ನು ಮಾಡೋಣ. ಪ್ರೆಸೆಂಟಾಗಿ ನಮ್ಮ ಎದುರುಗಡೆ ಇರುವಂಥವರು ಅವ್ರ ತಾಯಿ ರೂಪಾಲಿ ಪುರಾಣಿಕ್ ಅಂತ. ಮೇಡಮ್ ನಮಸ್ತೆ. ಅದರ ಜೊತೆಗೆ ನೀವು ನಿಮಗೆ ಇಷ್ಟೊತ್ತು ಹೇಳಿದ್ನಲ್ಲ, ಆ ಹುಡುಗಿ ಬೇರೆ ಯಾರು ಅಲ್ಲ, ಇಲ್ಲಿ ನಿಂತಿರ್ತಕ್ಕಂಥವಳು Aakanksha Puranik ಅಂತ. ನಮಸ್ತೆ ಅಮ್ಮ. ತಂದೆಯವರು ಇಲ್ಲೇ ಹಿಂದಿದ್ದಾರೆ, ಬರ್ರಿ ಸರ್, ಒಳಗೆ ಬರ್ರಿ. ಪ್ರಮೋದ್ ಪುರಾಣಿಕ್ ಅಂತ, ಅದರ ಜೊತೆಗೆ ರಾಜೇಶ್ ಪುರಾಣಿಕ್ ಅವರ ತಮ್ಮ, ಆಕಾಂಕ್ಷ ಅವರ ತಮ್ಮ. ಸೊ ಈ ಫ್ಯಾಮಿಲಿ ನೋಡಿ ನಮಗೆ ಬಹಳಷ್ಟು ಖುಷಿ ಆಯಿತು. ಯಾವ ರೀತಿಯಾಗಿರ್ತದೆ ಅಂತಂದ್ರೆ ಕೂಡು ಕುಟುಂಬ ಇರೋದು ಅದು ಖುಷಿನೇ ಬೇರೆ ಇರ್ತದೆ ರೀ. ಸೊ ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಆಕಾಂಕ್ಷ ಇಷ್ಟು ಬೆಳವಣಿಗೆಗೆ ಬ್ಯಾಕ್ ಬೋನ್ ಆಗಿ ನಿಂತಿದ್ರಂತ ನಾ ತಿಳ್ಕೊಂಡ.
ಹೌದು.
Then ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಏನು, she is tireless ಚೇತನ, ದಣಿವರಿಯದ ಚೇತನ. ಟಯರ್ಡ್ ಅನ್ನೋದು ಅವಳು ಇದರಲ್ಲೇ ಇಲ್ಲ. ಟಯರ್ಡ್ ಅಂತ ಆಗೋದಿಲ್ಲ. ಯಾವುದು ಒಂದು ಕಲಿಬೇಕಂದ್ರೆ ಅದೇ ಅದೇ ಹುಮ್ಮಸ್ಸಿನಿಂದ ಅವಳೆಲ್ಲ ಕಲ್ತಿದ್ದಾಳೆ. ಟಯರ್ಡ್ ಆದ ಮನುಷ್ಯ ಯಾವುದು ಕಲೀಲಿಕ್ಕೆ ಹೋಗೋದಿಲ್ಲ. ಆದರೆ ಇವು ಟಯರ್ಡ್ ಅನ್ನೋದೇ ಇಲ್ಲ, ಆ ಶಬ್ದ ಇವಳು ಡಿಕ್ಷನರಿಯಲ್ಲೇ ಇಲ್ಲ. ನೀವು ರಾತ್ರಿ 12ಕ್ಕೆ ಬಂದು ಎಬ್ಬಿಸಿ ಇದೊಂದು ಕಲಿಯೋದು ನಡಿಯಮ್ಮ ಅಂತಂದ್ರೆ she get ready. ಏನು ಫ್ರೆಶ್ ಹೀಗೆ ಎದ್ದೀನಂತ ಅನ್ನಂಗೆ ಇದ್ದಿರ್ತಾಳೆ ಅವಳು. ಸೊ ಅವಳ ಬಗ್ಗೆ ಏನು ಹೇಳ್ಬೇಕಂದ್ರೆ ಏನಿಲ್ಲ, ಅವಳು ಒಂದು 3 ವರ್ಷನಾಗೆ ಇಷ್ಟೆಲ್ಲ ಕಲ್ತಾಳೆ.
ಹೌದು ರೀ.
ಆಮೇಲೆ ಇದು ಜಸ್ಟ್ ಸುಮ್ ಇದಿದ್ದಂಗೆ 3 ಇಯರ್ಸ್ನ fast learner, quick learner, international ಲೆವೆಲ್ಗೆ ಹೋಗ್ಯಾಳ.
ಹೌದು ರೀ.
ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ಸೇರ್ಪಡೆ ಆಯ್ತು ಅವಳ ಹೆಸರು ಇವಾಗ.
ಹೌದು.
ಅವಳು ಇಲ್ಲಿ ಡಿಸ್ಟ್ರಿಕ್ಟ್ ಲೆವೆಲಿಂದ ಹಿಡ್ಕೊಂಡು 7th ಸ್ಟ್ಯಾಂಡರ್ಡ್ನಾಗ ಬರೀ ಜಸ್ಟ್ ಅವಳು ಇದು ಕಲಿತಾ ಇದ್ದಾಳೆ. ಅವಳು ಜಸ್ಟ್ ಕರಾಟೆಕ್ ಅಂತ ಹೋಯ್ತಿದ್ವಿ ನಾವು.
ಹೌದು.
ಇವ್ರ ಅಕ್ಕ ಇವ್ರ ತಮ್ಮ ಬರ್ತಿದ್ರು, ಅವ್ರ ಜೊತೆಗೆ ಇವರು ಬಂದರು. ಸರ್ ಹೇಳಿದ್ರು, ಸರ್ ಇವರಿಬ್ಬರಿಗೆ ಹಾಕ್ರಿ ಅಂತ, ಇವರು ಅಕ್ಕ ತಮ್ಮಗ ಆಕಾಂಕ್ಷ ಮತ್ತು ರಾಜೇಶ್ ಹಿಂದೆ ನಿಂತು ಮಾಡೋದು ನೋಡಿ ಅವರು ಇನ್ಸ್ಪೈರ್ ಆಗಿ ಸರ್ ಅಂದ್ರೆ, ಸರ್ ಇವ್ರಿಗಿಬ್ಬರು ಹಾಕ್ರಿ ಇವ್ರನ್ನ, ಅವ್ರ ಫೀಸೇ ಅದು ಏನು ಕೇಳ್ಬೇಡ ಸರ್, ನೀವು ಸುಮ್ಮ ಹಾಕ್ರಿ.
ಆ್ಯಕ್ಚುಲಿ
ಆಮೇಲೆ ಇವರು ಅವ್ರಿಗಿಂತ ಫಾಸ್ಟಾಗಿ ಕಲ್ತ್ಕೊಂಡ್ರು.
ಅಂದ್ರೆ ಅವ್ರ ಹಿಂದಿನವ್ರು ಹಂಗೆ ಅಲ್ಲೇ ಹಿಂದೆ ಉಳ್ದಾರ.
ಇಂಟ್ರೆಸ್ಟ್. ಅಂದ್ರೆ ಅವ್ರು ಅಂದ್ರೆ ಹಿಂದುಳಿದ ಅಂದ್ರೆ ಅವರು ಎಜುಕೇಷನ್ಗೆ ಹತ್ತಿರ ಕಡೆ, ಇವ್ರೇನ ಸ್ಕೂಲ್ನಲ್ಲಿದ್ದರು.
ಹಾಂ. ಹೌದು.
ಆಕೆ ಇವ್ರ ಅಕ್ಕ ಒಬ್ಬಾಕಿ ಡೆಂಟಲ್ ಅಂತ ಡೆಂಟಲ್ ಕೋರ್ಸಿಗೆ ಹೋದ್ರು ಪ್ರೊಫೆಷ್ನಲ್ಗೆ, ಹಿಂದೊಬ್ಬ ಊರಿಗೆ ಹೋಗ್ಬಿಟ್ಟ.
ಹಾಂ ಹಾಂ ಹಾಂ.
ಆದ್ರೆ ಇವಳು ಫಾಸ್ಟ್ ಲರ್ನ್ ಮಾಡಿದ್ರು, ಅವ್ರ ತಮ್ಮನೂ ಕಲ್ತಾನ, ಇವಳು ಎಲ್ಲ ಪ್ರತಿಯೊಂದಕ್ಕೆ ಫಾಸ್ಟಾಗಿ ಹಿಡಿಯಾಕೆ.
ಹೌದೌದು.
ಕರಾಟೆ ಆಯಿತು, ಆಮೇಲೆ ಸ್ವಿಮ್ಮಿಂಗ್, ಆಮೇಲೆ ಸ್ಲೋಲಿ ಒಂದೊಂದೊಂದು ಅವ್ರು ಏನು ಹೇಳ್ತಾಳೆ ಆಕೆ, ಮಮ್ಮಿನ ಇದು ಕಲಿಬೇಕಂದ್ರೆ ಮಮ್ಮಿ ಪಪ್ಪ ಅವ್ರ ಮೇನ್ ಬ್ಯಾಕ್ ಬೋನ್ ಅವರೇ.
ಹಾಂ.
ಪ್ರತಿಯೊಂದಕ್ಕೆ ಏನೇ ಒಂದು ಕಲಿತಾನ ಅವರು ದಣಿಯವರೇ ಅದ. ತಂದೆ ಅಂತೂ ಸೇಮ್, ಈ ಮಗಳ ಹೆಂಗಳ ತಂದೆ ಟೈರ್ಲೆಸ್ ಟೋಟಲಿ.
ಹೌದು. ಹಾಂ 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 ಹಾಂ.
ಅವ್ರು ಒಂದಲ್ಲ, ಹೀಸ್ ಅ ಡೆಂಟಲ್ ಟೆಕ್ನಿಷಿಯನ್.
ದಣಿವ್ ಅನ್ನೋದೇ ಇಲ್ಲ. ಹಾಂ
ಅವರು ಮುಂಜಾನೆ 5 ಗಂಟೆ ಸಹ ರಾತ್ರಿ 2 ಗಂಟೆವರೆಗೆ ತನ್ನ ಕೆಲಸ ಮಾಡ್ಕೊತ ಮತ್ತು ಮಗಳಿಂದ ಓಡೋರು.
ಹಾಂ ಹಾಂ.
ತಾಯಿ ಹಿಂದಿರ್ತಾಳೆ, ಏನೇ ಇರಲಿ ಅಲ್ಲಿ ಜಾಬಿಗೆಲ್ಲ ಹೇಳ್ಕೊಂಡು ಬಂದು ಎಲ್ಲ ಎಲ್ಲಿ ಹಿಂಗೆ ಇದು ಇಲ್ಲ ಅವರು.
ಎಲ್ಲಿ ಏನೇ ಕಾರ್ಯಕ್ರಮ ಇದ್ರೂ ಹಿಂದೆ. ಹಾಂ ಹಾಂ. ಹೌದು.
ಅವನ ಬಗ್ಗೆ ಅಂತ ಹೇಳೋದು ನಾವೇನು, ಇದು family man, total family man.
ಹಾಂ ಹಾಂ ಹಾಂ.
ಇದು ನಮ್ದು ಇಷ್ಟೇ ಅಂತಲ್ಲ, ಅವ್ರ ಇಷ್ಟೇ ಸಣ್ಣ ಕುಟುಂಬ ಅಲ್ಲ, ಎಲ್ಲರಿಗೆ ಎಲ್ಲಿ ಇಲ್ಲ ಅನ್ನೋದಿಲ್ಲ, ಅಲ್ಲಿ ಎಲ್ಲದಕ್ಕೂ ಓಕೆ.
ಹೌದು. ओके, इनका बारे में छोटे बच्चे रहने के समय में आपको क्या आइडिया था, इन ऐसा टैलेंट है, इसका आगे इतना बड़ा अचीवमेंट करता है, ऐसा बोल के तो आपको आइडिया था क्या?
हाँ। हम्म। हम्म। हाँ। नहीं, जब ये 6th में थी तभी इसका थोड़ा एक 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 ऐसे एक्टिविटीज़ में ये इंटरेस्ट बता दी थी।
हाँ। हाँ।
जब इनके मामा ने 7वीं का कक्षा में कराटे के टाइम पे जो इसका चालू हो गया, तब से अभी तक उसने पीछे मुड़ के नहीं देखा।
हम्म हम्म हम्म
जहाँ जहाँ इसने इंटरेस्ट बताया, उसके पिताजी और माताजी ने पूरा इसका सपोर्ट किया, जैसा भी है, लेकिन इसको कुछ कम नहीं होने दिया।
हम्म। एक्चुअली एक फैमिली है, इसमें आप लोगों का एक एक सहायता है।
हाँ,
आप कैसे सहायता कर सकते हैं इनको? कर दिया आप?
जो भी इसका एक्टिविटी था उसके लिए हम मॉरली सपोर्ट करते थे, और जो भी कुछ हमसे कर बनता था वो हम इसको सपोर्ट करते आए हैं।
हम्म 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 हम्म। जो भी उनका खुशी क्या है वो उसमें आप भागी हो सकते।
मेरी ये इच्छा है कि बच्चे ने अभी यूपीएससी करके एक अच्छे से कलेक्टर इसमें हासिल कर लेना।
हाँ। हाँ
ऐसा कौन सा भी एक्टिविटीज़ नहीं है उसने अभी हासिल करना चाहिए, सब कर दिया।
हाँ। ಪ್ರತಿಯೊಬ್ಬರು ಫ್ಯಾಮ್ಲಿ ಒಳಗೆ ಒಬ್ಬ ಹಿರಿಯರು ಇರ್ತಾರ. ಸೊ ಹಂಗೆ ಆಕಾಂಕ್ಷನ ಫ್ಯಾಮ್ಲಿ ಒಳಗೆ ಒಬ್ರು ಹಿರಿಯರು ಅದಾರ. ಅವ್ರ ಅಜ್ಜರ ಬಗ್ಗೆ ಹೇಳಿದ್ರಲ್ಲ.
ಭಾಳ ಸಪೋರ್ಟ್ ಮಾಡ್ತಿದ್ರು ಅವ್ರು. ಅವ್ರಿಗೆ ಭಾಳ ಇಚ್ಛೆ ಐತಿ ಇವರೆಲ್ಲ ಚಲೋ ಆಗೋದು.
ಹ್ಮ್ ಹ್ಮ್ ಹ್ಮ್.
ಹುಡುಗರಿಗೆ ಬಿಟ್ಟೇ ಇರ್ತಿದ್ದಿಲ್ಲ ಅವರು. ಅವ್ರ ಹುಡುಗರು ಸಂಗಟ ಇರ್ತಿದ್ರು. ಆಟ ಆಟ ಆಡ್ಸೋದು ಮಾಡೋದು.
ಆ ಥರ ಇದ್ರು.
हम लोग छुट्टियों में आते थे यहाँ पे, दिवाली या फिर समर।
हाँ, आप कहाँ पे रहता?
हम लोग महाराष्ट्र में रहते हैं, परभनी डिस्ट्रिक्ट में।
हम्म हम्म
तो तब ये दोनों भी थे और वो बहुत छोटी थी।
हम्म
तो ऐसे ही बड़े मामा डांस कर रहे थे, तो वो भी डांस करी, तो उन दोनों की मतलब मुंह से एक साथ निकला कि ये बहुत नाम कमाएगी और मतलब ऐसी एक गला नहीं होगी।
हम्म।
वो दोनों बोले कि ये बहुत आगे जाएगी, एक साथ बोले। तो हाँ, उसकी साक्षी मैं हूँ कि मेरे सामने उन्होंने बोला था ये, तो मतलब वो बहुत अच्छा कर रही है।
ये बोलता था। ಈಗ
और ना मतलब किसी के पास वर्ड्स नहीं है एक्चुअली इन लोगों के सपोर्ट के लिए, कुछ बोल ही नहीं सकते हम लोग, वर्ड्स ही नहीं है। और उसकी मेहनत का ये छोटा होके भी ये भी बहुत सपोर्ट करता है। मतलब ये दोनों माँ बाप और ये दो बच्चे, इनका जो टैलेंट है या फिर जो हार्डवर्क है, इसको हम शब्दों में बोल ही नहीं सकते। उसने सब अचीव किया, इन्होंने सब दे दिया उसको। अब हमको लगता है कि मैं और मेरे हस्बैंड एक्चुअली, उन्होंने जब फर्स्ट टाइम हमारी शादी हुई 3 साल हो गए, तो उन्होंने सीधा मेरे को क्लियर बोल दिया, अभी इनके सामने बोल रही हूँ, ये आगे जाएंगी या फिर ये आगे जाएंगा ना, अपन उन दोनों को सपोर्ट करेंगे in any condition, in any way कि अपन उन दोनों को आगे लेके जाएंगे, मामा को सपोर्ट करेंगे, थोड़ा सा उनके साथ खड़े रहेंगे, अपना थोड़ा सा योगदान देंगे बोल।
ನಾನು ಕವಿತಾ ಸ್ವಾಮಿ, ಆಕಾಂಕ್ಷನ ಅತ್ತಿ. ಬಂದ ಕೂಡಲೇ ಅಂತಿದ್ರು, ಚಲೋ ಆಗ್ಯದ ನೋಡು, ಫಸ್ಟ್ ಬಂದ ನೋಡು. ಅದು ಕೇಳ್ಕೊಳ್ಳೋಣ ಇಷ್ಟು ಖುಷಿ ಆಗ್ತಿತ್ತು, ಅದು ಶಬ್ದನ ಹೇಳಪ್ಲೇನೇ ಇಲ್ಲ, ಅಷ್ಟು ಖುಷಿ ಆಗ್ತಿತ್ತು. ಪ್ರತಿಯೊಂದು ಸಲ ಇವ್ರಿಬ್ರದ್ದು ಏನೇ ಆಗಲಿ, ಆಕಿಂದೇನು ಪ್ರೋಗ್ರಾಮ್ ಇತ್ತು, ಎಲ್ಲೋ ಏನೋ ಕ್ಲಾಸ್ ಇತ್ತು ಅಂದ್ರೆ ತಮ್ಮ ಅವ್ನ ಹೆಲ್ತ್ ವೆಲ್ತ್ ಅವೆಲ್ಲ ಬಿಟ್ಕೊಂಡು ಆಕಿನ ಹಿಂದೆನೇ ಹೋಗ್ತಿದ್ದ.
ಆಕಿನ ಬಗ್ಗೆ ಖುಷಿ ಅನ್ನೋದೇನು, ಆಕಿ ಎಲ್ಲ ನಾವು ಏನು ಆಕಿ ಹೇಳಿದೆಲ್ಲ ಮಾಡಿದ್ದೆವು, ಮಾಡಿದ ತಕ್ಕಂಗೆ ಎಲ್ಲ ಮಾಡ್ತಾ ಇದ್ದಾಳೆ. ಭಾಳ ಹೆಮ್ಮೆ ಅನ್ನಿಸ್ತಾ ಇದೆ. ಇನ್ನೂ ಇನ್ನೂ ಮುಂದೆ ಹೋಗ್ಬೇಕು ಆಕಿ ಮುಂದೆ, ಆಕಿಂದ ಆಸೆ ಇನ್ನೂ ಏನೇನವ ವಸ್ತು ಈಡೇರಿಸ್ಬೇಕಂತ ನಮ್ದು ಆಸೆ ಇದೆ.
ತಾಯಿಯಾಗಿ ಏನೆಲ್ಲ ಮಾಡ್ಬೋದು ಅನ್ನೋದಕ್ಕಿಂತ ಮೀರಿ ಅವರು ಆಕಾಂಕ್ಷೆಗೆ ಸಾಕಷ್ಟು ಮಾರ್ಗದರ್ಶನ ಆಗಿರ್ಬೋದು, ಸಹಾಯ ಆಗಿರ್ಬೋದು, ಪ್ರತಿಯೊಂದು ಯಾವುದೇ ಒಂದು ಕ್ಷಣ ಇದ್ರೂ ಆಕಿನ ಜೊತೆಗೆ ಇರ್ತಾರೆ. ಸೊ ಆ ತಾಯಿ ಬಗ್ಗೆ, ಆ ತಾಯಿಯ ಒಂದಷ್ಟು ಮಾತುಗಳನ್ನು ಕೇಳೋಣ ಅಂತ ಎಲ್ಲರಿಗೂ ಅವರಿಂದ ಒಂದಷ್ಟು ಇನ್ಸ್ಪಿರೇಷನ್ ಆಗಲಿ. ಅಮ್ಮ, ನಿಮ್ಮ ಮಗಳ ಈ ಒಂದು book of the record ಮಾಡಿದಾರಲ್ಲ, ಸೊ ಅದ್ರ ಬಗ್ಗೆ ನಿಮ್ಗೆ ಎಷ್ಟು ಖುಷಿ ಇರ್ಬೋದು?
ಫುಲ್ ಖುಷಿ. ಆಕೆ ನಂದು ಪಾರ್ಟ್ ಆಫ್ the body, ಆಕೆ ಒಂದು ಹಾರ್ಟ್ ಇದ್ದಂಗೆ. ಆ್ಯಕ್ಚುಲಿ ನಾ ಆಕೆಗೆ ಯಾವಾಗೂ ಹಾರ್ಟ್ ಮಾಡಂಗಿಲ್ಲ. ಎಲ್ಲಕ್ಕಿಂತ ಸಪೋರ್ಟ್ ಅಂದ್ರೆ ನನ್ನ ಹಸ್ಬೆಂಡ್ ಅದ. ಈಗ ಆ್ಯಕ್ಚುಲಿ ಅದು ಇಂಡೋನೇಷ್ಯಾದ ಬಂದಿದ್ದು ರೆಕಾರ್ಡ್. Then approach ಆಗಿದ್ದು ಮತ್ತೆ ಅರ್ಲಿ ನೆಕ್ಸ್ಟ್ ಅವರು ಅಮೇರಿಕಾ US ದವರು ಅವರೇ ಆಕಿಗೆ ಮೇಲ್ ಮಾಡಿದ್ದಾರೆ, ಅವರು ಅಪ್ರೋಚ್ ಆಗಿದ್ದಾರೆ. ಆಮೇಲೆ Magic Book of Record, Great Indian Book of Record, India Book of Record ಇವಂತೂ 23, 24, 25 ಎಲ್ಲ ಸಾಕಷ್ಟು ಆಗಿದಾವ. ಇವಾಗ ಏನು ಅಚೀವ್ಮೆಂಟ್ ಅಂದರೆ ಆಕಿ ಆ್ಯಕ್ಚುಲಿ ಇಲ್ಲಿ ಇಂಜಿನಿಯರಿಂಗ್ ಅಂತೂ ಮಾಡ್ತಾನೆ ಇದ್ದಾಳೆ. ಆಮೇಲೆ ಈಗ ನೆಕ್ಸ್ಟ್ ಅಂದರೆ ಆಕಿ ನಾಶಿಕ್ನಾಗ ಒಂದು ಆನ್ಲೈನ್ ಎಕ್ಸಾಮ್ ಕೊಟ್ಟಿದ್ಲು, ಅದು DNYS ಅಂತೇಳಿ, Diploma in Naturopathy and Yogic Science ಅಂಥೇಳಿ, ಅದೂ ಕೊಟ್ಟಿದ್ದಾಳೆ, ಅಲ್ಲೂ ಸೆಲೆಕ್ಟ್ ಆಗಿದ್ದಾಳೆ. ಇವಾಗ ಈ ಫಸ್ಟ್ ಇಯರು ಕಂಪ್ಲೀಟ್ ಆಗಿದೆ, ಅದು ಆನ್ಲೈನ್ ಸಿಲೆಬಸ್ ಇರುತ್ತೆ. ಅಲ್ಲೂ ಕಾಲೇಜ್ನಾಗ ಫಸ್ಟ್ ಟಾಪರೇ ಅದಾಳ. ಈಗ ಏನು ನೋಟ್ಸ್ ಬರೆದು ವಾಟ್ಸಪ್ನಾಗ ಹಾಕ್ತಾರಲ್ಲ, ಅವೆಲ್ಲ ಅಲ್ಲಿ ಕಾಲೇಜ್ನಾಗೆಲ್ಲ ರೆಫರ್ ಮಾಡ್ತಾರೆ ಅವರು.
ಅದೇ ನೋಟ್ಸ್.
ಹಾಂ, ಅದು ಹಾಂ, ಆಕಿಗೆ ಏನನ ಇತ್ತಂದ್ರೂ ಇವಳಿಗೆ ಹೇಳ್ತಾರೆ.
ಲೆಕ್ಚರರ್ಸ್ಗಳ್ನು
ಏನನ ಇದ್ದರೆ ಆಕೆ ಕ್ವಶನ್ಸ್ ಕಳಿಸ್ತಾರೆ, ಅವ್ರು ಆನ್ಸರ್ಸ್ ಮಾಡಿ ಇವಳು ಕಳಿಸ್ತಾಳೆ ಆ ಕಡೆ. ಇಂಜಿನಿಯರಿಂಗ್ ಅಂತೂ ಏನೂ ಪ್ರಾಬ್ಲಮ್ ಇಲ್ಲ. ಫಿಫ್ತ್ ಟಾಪರ್ನಾಗ ಮೊನ್ನೆ ಸಿತಾರ್ ಆಯಿತು, ನ್ಯಾಷನಲ್ ಲೆವೆಲ್ ಹೋಗಿ ಬಂದಾಳ. ಆಮೇಲೆ ಕರಾಟೆ ಆಯಿತು, ಆಮೇಲೆ ಕಿಕ್ ಬಾಕ್ಸಿಂಗ್ ಆಯಿತು. ಈ ಸೈಡಿಗೆ ಜನಗಳಿಗೆ ಕಿಕ್ ಬಾಕ್ಸಿಂಗ್, ಟೈಕೊಂಡೋ, ವುಶೋ ಇವು ಏನಂತ ನಮಗೂ ಗೊತ್ತಿರಲಿಲ್ಲ. ಬಟ್ ಆಕಿನೇ ಎಲ್ಲ ಮಾಡಿದ್ದಾಳೆ. ಆಮೇಲೆ ಸ್ಟೇಟ್, ನ್ಯಾಷನಲ್, ಇಂಟರ್ನ್ಯಾಷನಲ್ ಲೆವೆಲ್ ತನೂ ಹೋಗಿ ಬಂದಿದ್ದಾಳೆ. ಇವೆಲ್ಲ ಪ್ರೈಸ್ ಅದರದ್ದೇ ಅದಾವ. ಇಲ್ಲಿ ಎಷ್ಟು ಅದಾವು, ಅಲ್ಲಿ ಬೀದರ್ನಾಗೂ ಅದಾವ. ಇವಾಗ ಬಂದೀವಿ ರೀಸೆಂಟ್ಲಿ, ನಾನು ತಗೊಂಡು ಬಂದಿಲ್ಲ, ನಾವು ಸ್ವಲ್ಪ ಅರ್ಜೆಂಟ್ನಾಗ ಬಂದೀವಿ. ಸೊ ಸರ್ಟಿಫಿಕೇಟ್ ಅಂತೂ 2000 3000 ಇರಬಹುದು, ಅದು ಕೌಂಟ್ ಮಾಡೋಕ್ಕೂ ನಮ್ಗೆ ಆಗಿಲ್ಲ. Then ಪ್ರಶಸ್ತಿಗಳಂತೂ ಸಾಕಷ್ಟು ಬಂದಿದ್ದಾವ, ಗೌರ್ಮೆಂಟು ಅದಾವ, then private ಅದಾವ. ಎಲ್ಲ ಸೇರಿಸಿ 250 ಮೇ ಬಿ ಆಕಿಗೆ ಈ ಪ್ರಶಸ್ತಿಗಳೇ ಇರ್ಬೋದು. ಸರ್ಟಿಫಿಕೇಟ್ಸ್ ಅಂತೂ ಅಷ್ಟು ಅದಾವು. ಆಕಿನ ಬಯೋಡಾಟಾನೇ ಮಾಡೀವಿ, 3 ಬುಕ್ಸ್ ಆಗ್ಯಾವ, number 1, number 2 and number 3. Paper cutting, then ಎಲ್ಲ ಪ್ರೋಗ್ರಾಮ್ಸ್ ಆಗ್ಯವು. ಆಮೇಲೆ ಆಕಿನ ಸರ್ಟಿಫಿಕೇಟ್ಸ್ ಇವಿಷ್ಟೆಲ್ಲ ಆಕಿಂದೆಲ್ಲ ಮಾಡಿ ಮೊನ್ನೆ DCಗೆ ಹೋಗಿ ಮೀಟ್ ಆಗಿವಿ ಬೀದರ್, ಅವರು ಇನ್ವೈಟ್ ಮಾಡಿದ್ರು. ADC ಅವರು ಮೀಟ್ ಆಗಿದ್ದೀವಿ ಹೋಗಿ. ನೋಡ್ಬೇಕು ಇವಾಗ ಆಕಿಂದು ಏಮ್ UPSC ಮಾಡ್ಬೇಕಂತ ಅನ್ನೋದಿದೆ. ಈಗ 1-2 ಇಯರ್ಸ್ ನಾ ಅಲ್ಲೇ ಇರ್ತೀನಿ ಅವಳ ಜೊತೆಗೆ. Then early next ಆಕಿ ಇದು ಮುಗಿಸಿ ಮತ್ತೆ UPSC coaching ತೊಗೊಳಕ್ಕೆ ದೆಹಲಿಗೆ ಹೋಗೋಣ ಮಮ್ಮಿ ಅಂತ ಅಂದ್ರೂ I am ready.
ready Ready.
ನಾ ಎಲ್ಲದಕ್ಕೂ ರೆಡಿ.
ಈಗ ಇನ್ನೊಂದೇನಂತಂದ್ರೆ, ಒಬ್ಬ ತಾಯಿಯಾಗಿ ಆರಂಭದೊಳಗೆ ಆಕಾಂಕ್ಷಾಗೆ ಬುದ್ಧಿ ಬಂದು ಹಿಡಿದು, ಸೊ ಅವಳಿಗೆ ನೀವು ಯಾವ ರೀತಿಯಾಗಿ ಫೀಡ್ ಮಾಡಿದಿರಿ ಅಂದ್ರೆ ಏನು, ಅವಳಿಗೆ ಏನೇನು ಯಾವ ರೀತಿಯಾಗಿ ಕಲಿಸಿದ್ರಿ ಆರಂಭದೊಳಗೆ?
ಆರಂಭದೊಳಗಂದ್ರೆ ಆಕಿ 2 ಇಯರ್ಸ್ ಇದ್ದಾಗ ನನ್ಗೆ ಅವು ABCD ಅದು ಕಲಿಸ್ತೀವಲ್ಲ ನಾವು, ಅವೆಲ್ಲ ಕಲಿಸ್ತಿದ್ದಾಕಿ. ಮತ್ತೆ ಒಂದು ದಿವಸ ಹೇಳಿದ್ರೆ 2 ವರ್ಷ, ಹಾಂ, ಮೇ ಬಿ ಹುಡುಗರಿಗೆ ಮಾತಾಡೋಕೆ ಒಂಚೂರು ಬರುತ್ತಲ್ಲ, ಸೊ ಅವಾಗೆ ಅಷ್ಟಷ್ಟೇ ಮಾತಾಡ್ತಿದ್ದ.
ಯಾವಾಗ 2 ವರ್ಷನಕ್ಕೆ ಇದ್ದಾಗ ಅವಾಗ? ಹಾಂ
A for apple, B for ball ಇಷ್ಟು ಹೇಳಿದ ಕೊಟ್ಟರೆ ಅರ್ಲಿ ನೆಕ್ಸ್ಟ್ ಆಕಿ ಬಿಫೋರ್ ನನಗೆ ಹೇಳ್ತಿದ್ಲು, ಇದು ಇದು ಅದ ಮಮ್ಮಿ, ಇದು ಇದು ಅದ ಮಮ್ಮಿ ಅಂತ ಹೇಳಿ ಅವಾಗೇ ಹೇಳ್ತಿದ್ಲು.
ಹಾಂ ಹಾಂ ಅವಾಗೆ 2 ವರ್ಷನಕ್ಕೆ ಇದ್ದಾಗ.
ಬಟ್ ನಂದು ಸ್ವಲ್ಪ ಫ್ಯಾಮಿಲಿದು ಫೈನಾನ್ಷಿಯಲಿ ಪ್ರಾಬ್ಲಮ್ ಇತ್ತು, ಸೊ ನಾನು ಜಾಬ್ ಮಾಡ್ತಿದ್ದೆ ಅವಾಗ.
ಹಾಂ ಹಾಂ
6th ಇರೋ ತನಕ ನಾನು ಜಾಬ್ ಮಾಡಿದ್ದೆ.
ಹಾಂ
ಆಮೇಲೆ ಮತ್ತೆ ಆಕಿಂದ ಒಂದು ಪ್ರೋಗ್ರಾಮ್ ಇತ್ತು ಭರತನಾಟ್ಯದ್ದು ಇಲ್ಲಿ ಸ್ಕೂಲ್ ಒಳಗೆ.
ಹಾಂ
ಸೊ ಅಲ್ಲಿ ಭರತನಾಟ್ಯ ಮಾಡೋದಿತ್ತು, ಮಮ್ಮಿ ನನಗಂತೂ ಬರಲ್ಲ ಅಂದ್ಲು.
ಹಾಂ
ಇರಲಿ ನೋಡೋಣ, ಎಲ್ಲನ ಕ್ಲಾಸ್ ಇದ್ದರೆ ಹಾಕೋಣ ಅಂದೆ. ಅದು ಭರತನಾಟ್ಯ ಕ್ಲಾಸ್ ಹಾಕಿದ್ದೆವು. ಆಕಿ ಅದು ಬಿಫೋರ್ ಸ್ವಿಮ್ಮಿಂಗ್ ಮತ್ತು ಕರಾಟೆ ಹೋಗ್ತಿದ್ಲು ಮೊದಲೇ.
ಹಾಂ
ಆಮೇಲೆ ಇದಕ್ಕೆ ಹಾಕಿದೆ. 7thಲಿಂದ ಆಕಿಂದು ಕಂಟಿನ್ಯೂ ಚಾಲು ಆಯ್ತು. 7th 8th 2 ವರ್ಷನಾಗೆ ಇಷ್ಟೆಲ್ಲ ಬಂದಿದ್ದು ಆಕಿಗೆ ಟ್ರಾಫೀಸ್ ಅದು.
ಹಾಂ. ಅಂದ್ರೆ ಆಕಿಂದು ಸಾಧನೆ ಅನ್ನೋ ಹಾದಿನ ಎಷ್ಟನೇ ವರ್ಷಕ್ಕೆ ಶುರು ಆಯ್ತು?
ಆಕಿ 6th ಇದ್ದಳೇನು.
6ನೇ ಕ್ಲಾಸ್.
ಹಾಂ, ಎಸ್. ಹಾಂ, ನನಗೆ ಟೈಮ್ ಸಿಕ್ಕಿದ್ದು ಮೇ ಬಿ ಅದಕ್ಕಿಂತ ಬಿಫೋರ್ ಆಕಿ ನಾನು ಅಬ್ಸರ್ವ್ ಮಾಡಿಲ್ಲ.
6ನೇ ಕ್ಲಾಸ್.
That is my mistake.
ನಿಮಗೆ ಗೊತ್ತಿಲ್ಲ ಅವಾಗ ಆಕಿ ಈ ಥರ ಟ್ಯಾಲೆಂಟ್ ಅದ ಆಕಿನ ಬಲ್ಲಿ ಅನ್ನೋದು ನಿಮಗೆ ಗೊತ್ತಿಲ್ಲ.
Yes, ಹಾಂ, ಅದು ನನ್ನ ಮಿಸ್ಟೇಕ್. ಹಾಂ, ನನಗೆ ಗೊತ್ತಿದ್ದಿದ್ದಿಲ್ಲ ಆ್ಯಕ್ಚುಲಿ. ಆಕಿ ಭರತನಾಟ್ಯ ಮಾಡಿದೆ. ಅಲ್ಲಿ ಹೋದ್ಮೇಲೆ ಮೇಡಮ್ ಅಂದರು, ಅವರಿಗೆಲ್ಲ ಕಲಿಸಿ ನಾನು 3 ಮಂತ್ಸ್ ಆಯಿತು, ನಿಮ್ಮ ಮಗಳಿಗೆ 2 ದಿವ್ಸನಾಗ ಆಕಿ ಎಲ್ಲ ಸ್ಟೆಪ್ ಮಾಡಾಕತ್ತಾಳಲ್ರಿ, ನೀವು ಯಾಕೆ ಕಳಿಸಿಲ್ಲ ಅಂತಂದರು.
ಹಾಂ
ಇಲ್ಲ ಮೇಡಮ್, ನನಗೆ ಗೊತ್ತಿರಲಿಲ್ಲ ಅಂತ. ಆವಾಗಲಿಂದ ನಾನು ಜಾಬ್ ಬಿಟ್ಟು ಆಕಿನ ಹಿಂದೆ ನಂದು ಜಾಬೇ ಅದು.
ಹಾಂ World Book of the Record ಬಂದವ.
ಹೌದು ಸರ್.
ಸೊ ಏನು ಅನ್ನಿಸ್ತದೆ?
ನಂಗೆ ಭಾಳ ಖುಷಿ ಆಗ್ತದ್ರಿ. ಯಾಕಂತಂದ್ರೆ ಈ ಕಲ್ಯಾಣ ಕರ್ನಾಟಕ ಏನು ಇದೆಲ್ಲ, ಅದಕ್ಕೆ ಹಿಂದುಳಿದ ಜನಾಂಗ, ಹಿಂದುಳಿದ ಪ್ರದೇಶ ಅಂತ ಭಾಳ ಹೇಳ್ಕೊತಿರ್ತಾರೆ. ನಾವು ಸೌತ್ ಎಲ್ಲ ಕಾಂಪಿಟೇಷನ್ಗೆ ಹೋಗ್ತಿದ್ವಿ, ಅಲ್ಲೆಲ್ಲ ಏನು ನೀವು ಗುಲ್ಬರ್ಗದವ್ರ, ನೀವು ಹಂಗೆ ಅಂದ್ರೆ ಹಿಂದುಳಿದ ಪ್ರದೇಶ ಅಂತ ಹೇಳ್ತಿದ್ರು. ನನಗದು ಎಲ್ಲೋ ಒಂಚೂರು ಹತ್ತಿತ್ತು ಮನಸ್ಸಿಗೆ, ಯಾಕೆ ಹಿಂದುಳಿದ ಪ್ರದೇಶ ಅಂತಾರ ಅಂಥೇಳಿ. ಅದಕ್ಕಾಗಿ ನಾನು ಇಲ್ಲ, ನಮ್ದು ಗುಲ್ಬರ್ಗಕ್ಕೂ ಹೆಸರು ಬರಬೇಕು ಅಂತ ಹೇಳಿ ನಾನು ಎಲ್ಲ ಮಾಡಿದೆ. ನನ್ನ ಕೈಲಿಂದ ಎಷ್ಟಾಯಿತು ಅಷ್ಟೆಲ್ಲ ಟ್ರೈ ಮಾಡಿದ್ದೆ. ಆಮೇಲೆ ಏನಾಯಿತು ಅಂತಂದರೆ, ಫಸ್ಟ್ ಚಿಗುರು ಏನಂತಾರೆ ಕಲಾಶ್ರೀ ಪ್ರಶಸ್ತಿ ಬಂತು ಡಿಸ್ಟ್ರಿಕ್ಟ್, ಇಲ್ಲೇ ಗುಲ್ಬರ್ಗ ಡಿಸ್ಟ್ರಿಕ್ಟಿಂದ. ಅದಾದಮೇಲೆ ಧಾರವಾಡಲ್ಲಿ ಬಾಲಗೌರವ ಪ್ರಶಸ್ತಿ ಸಿಕ್ಕಿತು ಸ್ಟೇಟ್ ಗೌರ್ಮೆಂಟ್ ಕಡೆಯಿಂದ.
ಅವಾರ್ಡ್ಸ್ಗಳು.
ಹಾಂ, ಇದು ಬಾಲಗೌರವ ಪ್ರಶಸ್ತಿ ಸರ್, ಧಾರವಾಡಲ್ಲಿ ಕೊಟ್ಟಾರಿದು ನಂಗೆ. ಇದು ಆದಮೇಲೆ Great India Book of Records ಅವರು ಅಪ್ರೋಚ್ ಮಾಡಿದ್ರು. ಅದನ್ನು ಅವ್ರು ಇಮೇಲ್ ಥ್ರೂ ಕಾಂಟ್ಯಾಕ್ಟ್ ಮಾಡ್ಯಾರ.
50ಕ್ಕಿಂತ ಹೆಚ್ಚು ಟ್ಯಾಲೆಂಟ್ಗಳದಾವಲ್ಲ, ಸೊ ಫಸ್ಟ್ ನಿಮಗೆ ಗುರುತಿಸುವಂತ ಮೂಲ ಎಲ್ಲಿಂದ ಬಂತು?
ಹೌದು. ನಂಗೆ ಕರಾಟೆ ಸರ್. ಹಾಂ, ಕರಾಟೆ ಫಸ್ಟ್ ನಾನು ಸ್ಟಾರ್ಟ್ ಮಾಡ್ದೆ. ಮಾಡೋಣ ಹಾಗೆ ಕಾಂಪಿಟೇಷನ್ಸ್ ಹೋಗ್ತಿದ್ದ, ಎಲ್ಲಿ ಡಿಸ್ಟ್ರಿಕ್ಟ್ ಇರ್ತಿತ್ತು, ಸ್ಕೂಲ್ ಗೇಮ್ಸ್ ಇರ್ತಿದ್ವು, ಆಮೇಲೆ ಅಸೋಸಿಯೇಷನ್ ಎಲ್ಲ ಕಂಡಕ್ಟ್ ಮಾಡ್ತಿದ್ರು. ಕೈ ಅಸೋಸಿಯೇಷನ್ ಆಯಿತು, ಎಲ್ಲ ಏಷ್ಯನ್ ಅಸೋಸಿಯೇಷನ್ ಇವರೆಲ್ಲ ಕಂಡಕ್ಟ್ ಮಾಡ್ತಿದ್ರು, ಹೋಗ್ತಿದ್ದೆ. ಫಸ್ಟ್ ನನ್ಗೆ ರೆಕಗ್ನಿಷನ್ ಸಿಕ್ಕಿದೆ ಕರಾಟೆಯಿಂದ.
ಕರಾಟೆಲಿ.
ಹಾಂ, ಕರಾಟೆಯಿಂದ ಸ್ಟಾರ್ಟ್ ಆಯಿತು. ಅದಾದಮೇಲೆ ಭರತನಾಟ್ಯಂ ಅಂತ ಹೇಳ್ಬೋದು. ಯಾಕಂತಂದರೆ ಭಾಳಷ್ಟು ಕಡೆ ಫಂಕ್ಷನ್ಸ್ಗೆ ಹೋಗ್ತಿದ್ದೆ ನಾನು, ನೋಡ್ತಿದ್ದೆ. ಅಂತಂದರೆ ಟಿವಿನಾಗೆಲ್ಲ ಭರತನಾಟ್ಯಂ ಮಾಡೋದು ನೋಡ್ತಿದ್ದೆ. ಆಮೇಲೆ ನಾನು ಸಣ್ಣ ಇದ್ದಾಗ ವೆಸ್ಟರ್ನ್ ಡ್ಯಾನ್ಸ್ ಕ್ಲಾಸಸ್ಸಿಗೆ ಹೋಗ್ತಿದ್ದೆ ಶರಣ್ ಸರ್ ಹತ್ರ. ಅಲ್ಲಿ ಹೋಗಿ ವೆಸ್ಟರ್ನ್ ಸ್ವಲ್ಪ ಕಲಿತೆ. ಅದಾದ್ಮೇಲೆ ನಂಗೆ ಕ್ಲಾಸಿಕಲ್ ಕಲಿಬೇಕಂತ ಇಂಟ್ರೆಸ್ಟ್ ಆಯಿತು. ನಮ್ಮ ಮಮ್ಮಿ ಹೇಳಿದ್ರಲ್ಲ, ಸಿಕ್ಸ್ ಸ್ಟ್ಯಾಂಡರ್ಡಲ್ಲಿ ನನ್ನೊಂದು ಫಂಕ್ಷನ್ ಇತ್ತು ಸ್ಕೂಲಲ್ಲಿ. ಆ ಟೈಮ್ನಾಗ ನಾನು ಹೋಗಿದ್ದೆ ಫಸ್ಟ್ ಟೈಮ್ ನಾ ಕ್ಲಾಸಿಗೆ. ಕ್ಲಾಸಿಗೆ ಹೋದಾಗ ಕಲಿತೆ ನಾನು. ಆಮೇಲೆ ಬೇಸಿಕ್ಸ್ ಅಲ್ಲೇ 2 ಮಂತ್ಸ್ ಕಲಿತೆ. ಅದಾದ್ಮೇಲೆ ನಂಗೆ ಟೈಮ್ ಸೆಟ್ ಆಗಲಿಲ್ಲ, ಯಾಕಂದ್ರೆ ಸ್ಕೂಲ್ ಆಯಿತು, ಕರಾಟೆ ಕ್ಲಾಸಸ್ ಆಯಿತು, ಬೇರೆ ಎಲ್ಲ ಕ್ಲಾಸಸ್ ಮತ್ತು ಭರತನಾಟ್ಯಂ ಕ್ಲಾಸಸ್ಸಿನ ಟೈಮಿಂಗ್ ಕರೆಕ್ಟ್ ಆಗಲಿಲ್ಲ. ಅದಕ್ಕೆ ನಾನು ಜಸ್ಟ್ ಬೇಸಿಕ್ಸ್ ಕಲಿತು ಕೋರಿಯೋಗ್ರಫಿ ನಾನೇ ಮಾಡ್ಕೋತೀನಿ ಇವಾಗ.
ಈ ಮಲ್ಟಿ ಟ್ಯಾಲೆಂಟ್ ಇರೋದು ನಿಮ್ಗೆ ಅನ್ಸಿತ್ತಾ ಶುರು ಒಳಗೆ?
ಇಲ್ಲ ಸರ್, ನಾ ಜಸ್ಟ್ ನಮ್ಮ ಪಪ್ಪ ಮಮ್ಮಿ ಹೇಳ್ಕೊತಾ ಹೋಗ್ತಿದ್ದೆ, ನಂಗೆ ಇದು ಕಲಿಯೋದದ, ನಾ ಏನು ನೋಡ್ತಿದ್ದೆ ನಂಗೆ ಕಲಿಬೇಕು ಅನ್ನಿಸ್ತಿತ್ತು.
ಅಂದ್ರೆ ಯಾರು ಏನ್ ಮಾಡಿದ್ರು
ನಾನು ಯಾಕೆ ಮಾಡಬಾರ್ದು, ನಂಗಿನ್ ಮಾಡೋಕ್ಕಾಗಲ್ಲೇನೋ ಅಂತೇಳಿ ಹಿಂಗೆ ಅನ್ನಿಸ್ತೆ. ಅಂದ್ರೆ ಮೋಟಿವೇಶನ್ ತಗೋತಿದ್ದೆ ನಾನು ಅದ್ರಲಿಂದ. ಈಗ ಅವ್ರು ಮಾಡ್ತಾರಲ್ಲವ, ನಾನು ಮಾಡ್ಬೋದು ಅಂಥೇಳಿ ನಮ್ಮ ಮಮ್ಮಿ ಪಪ್ಪಾಗ ಹೇಳ್ತಿದ್ದೆ ಹೋಗಿ, ಇಲ್ಲ ನಂಗೆ ಇದು ಕ್ಲಾಸಸ್ಸಿಗೆ ಹಾಕ್ರಿ ಅಂಥೇಳಿ. ಸ್ಟಾರ್ಟಿಂಗ್ ನಾನು ದಶರಥ್ ಸರ್ ಮತ್ತು ಮನೋಹರ್ ಸರ್ ಹತ್ರ ಹೋಗ್ತಿದ್ದೆ ಕರಾಟೆ ಕ್ಲಾಸಸ್ಸಿಗೆ. ಪಪ್ಪ ಬಂದಿರಲಿಲ್ಲ, ವಿಜು ತಾತ ಬಂದಿದ್ದರು ನನ್ನ ಸಂಗಟ. ಅವ್ರು ಬರೋಣ ಸರ್ ಹೇಳಿದ್ರು, ಇಲ್ಲ ಅವರಿಗೂ ಹಾಕ್ರಿ ಅಂತ ಹೇಳಿ ಕ್ಲಾಸಸ್ಸಿಗೆ ಹಾಕಿ.
ನಾನು ಸ್ಟಾರ್ಟ್ ಮಾಡಿ ಮಮ್ಮಿ ಪಪ್ಪಾಗೆ ಹೇಳ್ತಿದ್ದೆ, ಸಿಂಗಿಂಗ್ ನೋಡಿದೆ ಪಪ್ಪ ಮಮ್ಮಿ ನಾನು ಸಿಂಗಿಂಗ್ ಕ್ಲಾಸಸ್ಸಿಗೆ ಹೋಗ್ತೀನಿ, ಡ್ಯಾನ್ಸ್ ನೋಡ್ದೆ ಮತ್ತು ಡ್ಯಾನ್ಸ್ ಕ್ಲಾಸಸ್ಸಿಗೆ ಹೋಗ್ತೀನಿ. ಡ್ಯಾನ್ಸ್ನಾಗೂ ಕಥಕ್ ಕಲಿಯೋದು ಭಾಳ ಇಂಟ್ರೆಸ್ಟ್ ಅದ ನನಗೆ, ಕಲೀಲತ್ತೀನಿ. ಅಂದ್ರೆ ಸ್ವಲ್ಪ ಸ್ವಲ್ಪ ಇಲ್ಲಿ ಎಲ್ಲಿ ಕ್ಲಾಸಸ್ ಸಿಕ್ಕಿಲ್ಲ ನನಗೆ. ಸೊ ಅದು ನೋಡಬೇಕು, ಔಟ್ಸೈಡ್ ಎಲ್ಲನ ಸ್ಟೇ ಮಾಡಿ 1 ಮಂತ್ ಕಲ್ಕೊಂಡು ಬರಬೇಕು ಅಂತ ಆಸೆ ಇದೆ. ಸಿಂಗಿಂಗ್ ಆಯಿತು, ಡ್ಯಾನ್ಸ್ ಆಯಿತು, ಅಥ್ಲೆಟಿಕ್ಸ್ನು ನಾನು ಒಂದು ಸತಿ ಸ್ಟೇಡಿಯಮ್ಗೆ ಹೋಗಿದ್ದೆ. ಆವಾಗ running, shot put, long jump, high jump ಅಷ್ಟು ಕಲ್ತಿದ್ದೀನಿ ಸರ್. ಇವಾಗ
ಸಾಧನೆ ಮಾಡದೇ ಇರತಕ್ಕಂಥ ಕ್ಷೇತ್ರ ಯಾವ್ದು?
ನಂಗೆ ಇನ್ನಷ್ಟು ಗೊತ್ತಿಲ್ಲ ಸರ್.
ಇನ್ನೂ ಸಾಧನೆ ಮಾಡ್ಬೇಕನ್ನೋದು
ಇನ್ನು ಇದೆ ಸರ್. ಅಂದ್ರೆ ಇದೇ ಫೀಲ್ಡ್ನಾಗೆ ಮಾಡಬೇಕು ಅಂತ ಇದೆ ಸರ್. ಅಂದ್ರೆ ಬೇರೆ ಅಂದ್ರೆ ಈಗ ರೀಸೆಂಟ್ಲಿ ಅಂತಂದರೆ ಕಥಕ್ ಒಂದು ಭಾಳ ಇಂಟ್ರೆಸ್ಟ್ ಇದೆ ಸರ್ ಕಲಿಬೇಕಂತ ಹೇಳಿ. ಅಂತಂದರೆ ಪ್ರೊಫೆಷ್ನಲ್ ಕಥಕ್ ಕಲಿಬೇಕಂತ ಆಸೆ ಇದೆ. ಈಗ ಲೈಟ್ ಸೆಮಿ ಕ್ಲಾಸಿಕಲ್ ಹಿಂಗೆಲ್ಲ ಮಾಡ್ಕೋತೀನಿ ಕೊರಿಯೋಗ್ರಫಿ, ಅದು ಪ್ರೊಫೆಷ್ನಲ್ ಕಥಕ್ ಕಲಿಬೇಕಂತ ಆಸೆ ಇದೆ ಸರ್.
ಪ್ರೊಫೆಷನಲ್. ಹಾಂ
ಅದು ಒಂದು ಉಳಿದಿದೆ.
ಹಾಂ ಹಾಂ ಹಾಂ. ಈಗ ಆಕಾಂಕ್ಷ, ನೀವು ಏನು ಓದ್ತಿದ್ದೀರಿ ಮತ್ತು ನಿಮ್ಮ ಎಜುಕೇಷನ್ ಎಲ್ಲಿಗೆ ಬಂತು?
ನಾನು ಇವಾಗ ಇಂಜಿನಿಯರಿಂಗ್ 4th sem sir, ಮುಗೀತು 4th sem, ಎಕ್ಸಾಮ್ಸ್ ಇದ್ದಾವೆ ಇವಾಗ.
ಹ್ಞೂ ಹ್ಞೂ.
ನಂದು ಸ್ಕೂಲಿಂಗ್ ಎಲ್ಲ ಇಲ್ಲೇ ಆಗಿದೆ ಗುಲ್ಬರ್ಗದಲ್ಲಿ. ಇವಾಗ ಇಂಜಿನಿಯರಿಂಗ್ ನಂಗೆ ಗೌರ್ಮೆಂಟ್ ಸೀಟ್ ಹತ್ತಿದೆ, ಅದು ಬೀದರ್ ಲಿಂಗರಾಜಪ್ಪ ಇಂಜಿನಿಯರಿಂಗ್ ಕಾಲೇಜಲ್ಲಿ.
ಈಗ ಸದ್ಯಕ್ಕಂದ್ರೆ ಇಂಜಿನಿಯರಿಂಗ್ ಓದ್ಲತ್ತೀನಿ.
ಹೌದು ಸರ್.
ಸೊ ಮುಂದಿನ ಕನಸು ಏನು ಮಾಡ್ಬೇಕಂತದ?
ನಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ ಕಡೆ ಸ್ವಲ್ಪ ಫೋಕಸ್ ಮಾಡಬೇಕಂತಿದೆ ಸರ್.
ಹ್ಞೂ ಹ್ಞೂ.
UPSC ಅಥವಾ KPSCಯಲ್ಲಿ ಮೇನ್ ಏಮ್ ಇದ್ದಿದ್ದು UPSC IAS officer ಅಂತ. ಹಾಂ, ಹೌದು ಸರ್.
IAS officer ಆಗ್ಬೇಕಂತ. ಹ್ಞೂ. ಅಂದ್ರೆ ಯಾವ ಥರ?
ಯಾವ್ದು ಎಕ್ಸಾಮ್ ಎಲ್ಲದ ಯಾವಾಗದ
ಅಂದ್ರೆ ಅವರೇ ವೇಳಾಪಟ್ಟಿ ರೆಡಿ ಮಾಡ್ತಾರೆ. ಹಾಂ ಹಾಂ
ಅವರೇ ರೆಡಿ ಮಾಡ್ತಾರೆ. ನಂದು ಯಾವ್ದು ಭೀ ಎಕ್ಸಾಮ್ಸ್ ಇರಲಿ, ಗೌರ್ಮೆಂಟ್ ಎಕ್ಸಾಮ್ಸ್ ಕೊಡ್ಕೋತಾ ಇದ್ದೀನಿ. ರೀಸೆಂಟಾಗಿ ಅಗ್ನಿವೀರ್ ಎಕ್ಸಾಮ್ ಕೊಟ್ಟಿದ್ದೀನಿ ನೇವಿ ಸಲುವಾಗಿ.
ಹಾಂ
ಅದರದ್ದು ರಿಸಲ್ಟ್ ಇದೆ ಇನ್ನೊಂದು 10-15 ಡೇಸಲ್ಲಿ.
ಹಾಂ
ನೇವಿ ಜಾಯಿನ್ ಆಗಬೇಕಂತ ಆಸೆ ಇತ್ತು, ನೋಡ್ಬೇಕು ಏನೇನಾಗ್ತದೆ.
ಹಾಂ. ಯಾಕೆ ನೀವೇನೇ ಯಾಕೆ ಸೆಲೆಕ್ಟ್ ಮಾಡ್ಕೊಂಡಿದ್ದು?
ಇಲ್ಲ ಸರ್, ನೇವಿ ಅಂತೇನು ಪರ್ಟಿಕ್ಯುಲರ್ ಇಲ್ಲ.
ಹ್ಞೂ
ಆರ್ಮಿ, ಏರ್ಫೋರ್ಸ್, ನೇವಿ ಮೂರು ಎಕ್ಸಾಮ್ ಫಾರ್ಮ್ ಹಾಕಿದ್ದೀನಿ. ಇವಾಗ ಫಸ್ಟ್ ಆಗಿದ್ದೆ ನೇವಿ ಎಕ್ಸಾಮ್ ಆಗ್ಯದ.
ಹ್ಞೂ ಹಾಂ.
ಈಗ ಆರ್ಮಿ 25 ಜೂನ್ ಅಂತ ಅಂತ ಇದ್ದಾರೆ, ಇನ್ನು ಅದರದ್ದು ಡೇಟ್ ಕನ್ಫರ್ಮಾಗಿ ಗೊತ್ತಿಲ್ಲ.
ಈಗ ಆಲ್ರೆಡಿ ಅಂದ್ರೆ ರಿಟರ್ನ್ ಎಕ್ಸಾಮ್ ಬರ್ದಿದ್ರಿ?
ಹಾಂ, ಬರ್ದೀನಿ ಸರ್ ರಿಟರ್ನ್.
ಹಾಂ. ಯಾವುದೇ ಒಂದು ಎಕ್ಸಾಮ್ ಆಗಿರ್ಬೋದು ಅಥವಾ ಕಾಂಪಿಟೇಷನ್ ಆಗಿರ್ಬೋದು, ಯಾವ ಥರ ತಯಾರಿ ಇರ್ತದೆ ನಿಮ್ದು?
ಕಾಂಪಿಟೇಷನ್ಸ್ ಅಂತಂದ್ರೆ ಸರ್, ಒಂದು ದಿನಕ್ಕೆ ಒಂದಿತ್ತು ಅಂತಂದರೆ ಓಕೆ, ಅಂದರೆ ಅಲ್ಲಿಂದಲೇ ಒನ್ ಡೇ ಒಳಗೆ ನಾನು ರೆಡಿ ಆಗ್ತೀನಿ.
ಹ್ಞೂ
ಆದರೆ ಒಂದೊಂದು ಸತಿ ಯುವಜನೋತ್ಸವ ಆಯಿತು, ಯುವಜನ ಮೇಳ ಆಯಿತು, ಈ ಥರ ಎಲ್ಲ ಕಾಂಪಿಟೇಷನ್ಸ್ ಇದ್ದಾಗ ಕಲ್ಚರಲ್ನೂ ಇರುತ್ತೆ, ಸ್ಪೋರ್ಟ್ಸ್ನೂ ಇರುತ್ತೆ.
ಹ್ಞೂ
ಸೊ ಎರಡೂ ಇದ್ದಾಗ ಟೈಮ್ ಶೆಡ್ಯೂಲ್ ಮಾಡಿಕೊಂಡು ಮಾಡಿಕೊಂಡು ನನಗೆ ಸ್ವಲ್ಪ ತಯಾರಿ ಮಾಡಬೇಕಾಗ್ತದೆ.
ಹ್ಞೂ
ಡ್ಯಾನ್ಸ್, ಸಿಂಗಿಂಗ್ ಅಷ್ಟೇ ನನಗೆ ತಯಾರಿ ಮಾಡೋದು ಹತ್ತಲ್ಲ.
ಹ್ಞೂ
ಸ್ಪೋರ್ಟ್ಸಲ್ಲಿದ್ದಾಗ ಸ್ವಲ್ಪ ಹಾರ್ಡ್ ವರ್ಕ್ ಹಾಕಿ ಮಾಡಬೇಕಾಗ್ತದೆ ಸರ್.
ಹ್ಞೂ ಹ್ಞೂ. ಈ ದಿನನಿತ್ಯದ ಚರಿತ್ರೆ ಅಂದರೆ ದಿನನಿತ್ಯ ನೀವು ಯಾವ ರೀತಿಯಾಗಿ ಟೈಮ್ ಟೇಬಲ್ ಹಾಕೋತ್ರಿ ಅಥವಾ ಟೈಮ್ ಟೇಬಲ್ ಹಾಕೊಂಬೋದಾಗಿರ್ಬೋದು, ಅಥವಾ ನೀವು ಮಾಡೋಂಥ ಕೆಲಸ ಭಾಳಷ್ಟು ಜನರಿಗೆ ಕ್ಯೂರಿಯಾಸಿಟಿ ಇರ್ತದೆ, ಏಯ್ ಇಷ್ಟೆಲ್ಲ ಮಾಡ್ಯಾರಪ್ಪ ಅವರು, ಯಾವ ರೀತಿ ಒಂದು ಅರೇಂಜ್ಮೆಂಟ್ ಮಾಡ್ಕೋತಾರ, ಒಂದೊಂದು ಕ್ಷಣದ್ದು ನಿಮ್ಗೆ ಟೈಮ್ ಕೌಂಟ್ ಇರ್ತದೆ.
ಹ್ಞೂ, ಹೌದು.
ಸೊ ಅದು ಹೆಂಗೆ ಮಾಡ್ಕೋತ್ರಿ?
ಹೌದು ಸರ್.
ನಾನು ಟೈಮ್ ಟೇಬಲ್ ಅಂತ ಏನು ಹಾಕಲ್ಲ ಸರ್. ಅಂದ್ರೆ ಫಿಕ್ಸ್ ಅಂತ ಏನಿರಲ್ಲ. ಸಡನ್ನಾಗಿ ಏನು ಪ್ರೋಗ್ರಾಮ್ ಬರ್ಬೋದು, ಸಡನ್ನಾಗಿ ಶೆಡ್ಯೂಲ್ ಚೇಂಜ್ ಆಗಿಬಿಡ್ತದೆ.
ಶೆಡ್ಯೂಲ್ ಚೇಂಜ್ ಆಗ್ಬೋದು.
ಸೊ ನನ್ನ ಟೈಮ್ ಟೇಬಲ್ ಅಂತಂದರೆ ಡೈಲಿ ಜಸ್ಟ್ ಓದೋದು ಯಾವಾಗ, ಏಳೋದು, ಮಲ್ಕೊಳ್ಳೋದು, ಇದಿಷ್ಟೇ ಟೈಮ್ ಟೇಬಲ್ ಹಾಕಿರ್ತೀನಿ. ಯಾಕಂತಂದ್ರೆ ಪ್ರೋಗ್ರಾಮ್ಸಿನ ಏನು ಗೊತ್ತಾಗಿರಲ್ಲ. ಮಮ್ಮಿಗೆ ಫೋನ್ ಬಂತು ಅಂದ್ರೆ ಮಮ್ಮಿ ನಡಿ ಅಂದ್ಬಿಡ್ತಾರೆ. ಅದಕ್ಕೆ ನಾನು ಏನು ಅಷ್ಟು ಟೈಮ್ ಟೇಬಲ್ ಕರೆಕ್ಟಾಗಿ ಪರ್ಟಿಕ್ಯುಲರ್ ಹಂಗೇನೂ ಇರಲ್ಲ ಸರ್.
ಪರ್ಟಿಕ್ಯುಲರ್ ಆಗಿ ಇದೇ ಮಾಡ್ಬೇಕಂತಿಲ್ಲ. ಹಾಂ
ಈಗ ನಂಗೆ ಸಿತಾರ್ ಪ್ರಾಕ್ಟೀಸ್ ಮಾಡ್ಬೇಕು ಅನ್ನಿಸ್ತು ಅಂದ್ರೆ ಅದು ಮಾಡ್ತೀನಿ, ಇಲ್ಲ ಕರಾಟೆ ಪ್ರಾಕ್ಟೀಸ್ ಮಾಡ್ಬೇಕು ಅನ್ನಿಸ್ತು ಅದು ಮಾಡ್ತೀನಿ, ಇಲ್ಲ ಡ್ಯಾನ್ಸ್ ಮಾಡ್ಬೇಕು ಅನ್ನಿಸ್ತು ಡ್ಯಾನ್ಸ್ ಮಾಡ್ತೀನಿ.
ಹಾಂ ಹಾಂ
ಅಂದರೆ ಹಿಂಗೆ ಪರ್ಟಿಕ್ಯುಲರಾಗಿ ಇದೇ ಮಾಡಬೇಕು ಇದೇ ದಿನ ಅಂಥೇಳಿ ಹಂಗೇನೂ ಇಲ್ಲ ಸರ್.
ಹಾಂ
ಮಾರ್ನಿಂಗ್ 5 ಓ ಕ್ಲಾಕಿಗೆ ಏಳ್ತೀನಿ ಸರ್ ನಾನು.
ಹ್ಞೂ
ಎದ್ದು ಫ್ರೆಶಪ್ ಆಗಿ 5:30 ಹಂಗೆ, ಇವಾಗಿಂದ ಹೇಳ್ತಿದ್ದೀನಿ, 5:30 ಹಂಗೆ ಜಿಮ್ ಹೋಗ್ತೀನಿ.
ಹ್ಞೂ
ಜಿಮ್ಲಿಂದ 7, 7:30 ಆಗುತ್ತೆ ನಂಗೆ ಬರೋಕೆ.
ಹ್ಞೂ
ಬಂದು ಫ್ರೆಶ್ ಆಗಿ ಪೂಜಾದು ಎಲ್ಲ ಮುಗಿಸ್ಕೊಂಡು ಕಾಲೇಜಿಗೆ ಹೋಗ್ತೀನಿ 9:30.
ಹ್ಞೂ
9:30ಯಿಂದ 5ವರೆಗೂ ಕಾಲೇಜ್ ಇರ್ತದೆ ನಮ್ಮದು. ಅಂದರೆ 10 to 5 ಇರ್ತದೆ. ಬಸ್ ಇದೆ, ಅದಕ್ಕೆ ಹಾಫ್ ಆನ್ ಅವರ್ ಜಲ್ದಿ ಹೋಗಿ 9:30 to 5 college.
ಅಂದ್ರೆ ಬಸ್ಸಿಗೆ ರೆಗ್ಯುಲರ್ ಬಸ್ಸಿಗೆ ಓಡಾಡೋದು?
ರೆಗ್ಯುಲರ್ ಬಸ್ ಅಂತೇನಿಲ್ಲ ಸರ್, ಬೈಕ್ ಇದೆ.
ಹ್ಞೂ
ಬೈಕಿಂದ ಹೋಗೋದು ಬರೋದು ಮಾಡ್ತೀನಿ. ಯಾಕಂದ್ರೆ ಒಂದೊಂದು ಸತಿ ಕ್ಲಾಸಸ್ ಇರ್ತಾವೆ, ಒಂದೊಂದು ಸತಿ ಇರೋಂಗಿಲ್ಲ.
ಹ್ಞೂ
ಸೊ ಬಸ್ಕಿನ್ನ ನಾನು ಬೈಕೇ ಪ್ರಿಫರ್ ಮಾಡ್ತೀನಿ ಜಾಸ್ತಿ. ಯಾಕಂದರೆ ಅಲ್ಲಿ ಏನೂ ಕೆಲಸ ಇರಲಿಲ್ಲ ಅಂತಂದರೆ ಮನೆಗೆ ಬಂದುಬಿಡ್ತೀನಿ.
ಹ್ಞೂ ಹ್ಞೂ
ಅಟ್ಲೀಸ್ಟ್ ಮನೆಗೆ ಬಂದು ಬೇರೆ ಏನಾದರೂ ಆಗ್ತದ ಅಂಥೇಳಿ. ಸೊ 5 ಓ ಕ್ಲಾಕ್ 5ಗೆ ಕಾಲೇಜ್ ಬಿಡ್ತದೆ. 5:30ವರೆಗೂ ಮನೆಗೆ ಬಂದು 6 ಓ ಕ್ಲಾಕ್ ತನಕ ಎಲ್ಲ ಫ್ರೆಶ್ ಆಗಿ ಸ್ವಲ್ಪ ಸ್ನ್ಯಾಕ್ಸ್ ತಿಂದು ಆಮೇಲೆ ಮತ್ತೆ ಕಾಲೇಜ್ದು ಏನಾದರೂ ಓದೋದು, ಎಕ್ಸಾಮ್ಸ್ ಅದಿದ್ದರೆ ಕಾಲೇಜ್ ವರ್ಕ್ ನೋಡ್ಕೋತೀನಿ.
ಹ್ಞೂ
ಇಲ್ಲ ಅಂತಂದರೆ ಬೇರೆ ಏನಾದರೂ ಎಕ್ಸಾಮ್ಸ್ ಇದ್ದರೆ ಅದ್ರದ್ದು ಓದ್ತೀನಿ.
ಹ್ಞೂ
ಸೊ ಅದೆಲ್ಲ ಆದಮೇಲೆ 7, 7:30 ಹಂಗೆ ಡಿನ್ನರ್ ಮಾಡಿಕೊಂಡು 10 ಓ ಕ್ಲಾಕ್ವರೆಗೂ ಇಲ್ಲ 11 ಓ ಕ್ಲಾಕ್ ಮ್ಯಾಕ್ಸಿಮಮ್ 11 ಓ ಕ್ಲಾಕ್ ತನಕ ಓದ್ಕೊಂಡು 11ಗೆ ಮಲ್ಕೊಂಬಿಡ್ತೀನಿ.
ಹ್ಞೂ ಅಲ್ಲ, ಇಷ್ಟೆಲ್ಲ ಬರೀ ಸ್ಟಡಿ ಸಾಧನೆ ಇದ್ರ ಬಗ್ಗೆನೇ ಟೈಮ್ ಟೇಬಲ್ ಇರ್ತದೆ ನಿಮ್ಮದು.
ಹೌದು,
ಮತ್ತು ಎಂಜಾಯ್ಮೆಂಟ್ ಅನ್ನೋದು, ಎಂಟರ್ಟೈನ್ಮೆಂಟ್ ಅನ್ನೋದು ಯಾವಾಗ?
ಇರ್ತದೆ ಸರ್. ಅದರೊಳಗೆ ಏನು ಫ್ರೆಂಡ್ಸ್ ಎಲ್ಲಾದರೂ ನಡಿ ಅಂತಂದರು, ಎಲ್ಲಾದರೂ ಟ್ರಿಪ್ಪಿಗೆ ಹೋಗೋಣ ಅಂತಂದರೆ ಮಮ್ಮಿ ಪಪ್ಪಾಗೆ ಹೇಳ್ಬಿಡ್ತೀನಿ. ಅವ್ರು ಎದಕ್ಕೂ ಬ್ಯಾಡ ಅನ್ನಲ್ಲ, ಟ್ರಿಪ್ ಅಂದರೂ ಹೋಗಂತಾರೆ, ಏನೂ ಅನ್ನಲ್ಲ.
ಹಾಂ
ಸೊ ಫ್ರೆಂಡ್ಸ್ ಎಲ್ಲ ರೆಡಿ ಆದರು ಅಂತಂದ್ರೆ ಆಯಿತು, ಟ್ರಿಪ್ಪಿಗೂ ಹೋಗಿ ಬರ್ತೀನಿ.
ಹಾಂ
ಆವಾಗೇನು ಡಿಸ್ಟರ್ಬೆನ್ಸ್ ಏನು ಆಗಲ್ಲ ಸರ್ ಇದಕ್ಕೆ ಅದಕ್ಕೆ. ಸೊ ಎಂಜಾಯ್ಮೆಂಟ್ನು ಮಸ್ತ್ ಎಂಜಾಯ್ ಮಾಡ್ತೀನಿ.
ಹಾಂ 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 ಹಾಂ
ಫ್ರೆಂಡ್ ಸರ್ಕಲ್ನು ಚೆನ್ನಾಗಿದೆ, ಎಲ್ಲ ಮಸ್ತ್ ಎಂಜಾಯ್ ಮಾಡ್ತಾರೆ.
ಹಾಂ. ಈಗ ಕೆಲವೊಬ್ಬರಿಗೆ ಏನಿರ್ತದೆ ಅಂತಂದ್ರೆ, ಸ್ಟಡಿ ಮಾಡ್ಬೇಕಾದ್ರೆ ನಂಗೆ ಏಕಾಂತ ಇರಬೇಕು, ಯಾರು ಇರಬಾರ್ದು, ಡಿಸ್ಟರ್ಬೆನ್ಸ್ ಇರ್ತದೆ, ನಂಗೆ ಅದು ಮಾಡ್ಲಿಕ್ಕಾಗಲ್ಲ ಇದು ಮಾಡ್ಲಿಕ್ಕಾಗಲ್ಲ ಅಂತ ಭಾಳಷ್ಟು ಇರ್ತದೆ.
ಹ್ಞೂ, ಹೌದು ಸರ್.
ನಿಮ್ಗೆ ಏನು ಅನ್ನಿಸ್ತದೆ, ಯಾವ ಥರ ಇರ್ಬೇಕು ಕ್ಲೈಮೇಟ್ ಸ್ಟಡಿಯಲ್ಲಿ ಯಾವುದೇ ಅಲ್ಲಿ?
ನಂಗೆ ನನ್ನ ಪರ್ಸ್ನಲ್ ಅಂತಂದರೆ ನಾನು ಓದೋ ಟೈಮಿಗೆ ಕಂಪಲ್ಸರಿ ನಂಗೆ ಮ್ಯೂಸಿಕ್ ಬೇಕು.
ಮ್ಯೂಸಿಕ್ ಜೊತೆಗೆ ಓದ್ತೀರಿ?
ಹಾಂ, ಮ್ಯೂಸಿಕ್ ಅಂತಂದರೆ ಸಾಂಗ್ಸ್ ಇರ್ಬೇಕು ನನಗೆ.
ಹಾಂ
ಓದೋ ಟೈಮಿಗೆ ಅಥವಾ ಬರೋ ಟೈಮಿಗೆ ಕಂಪಲ್ಸರಿ ನಂಗೆ ಸಾಂಗ್ ಬೇಕು.
ಹಾಂ. ಅಂದ್ರೆ ಈಗ ಓದೋ ಟೈಮಿಗೆ ನಾವು ಏನೇ ಕೆಲಸ ಮಾಡ್ಬೇಕಾದ್ರೆ, ಒಂದ್ ಕೆಲಸ ಮಾಡ್ಬೇಕಾದ್ರೆ ಒಂದೇ ಕಡೆ ಧ್ಯಾನ ಇರ್ತದೆ.
ಹೌದು.
ಬಟ್ ಈ ಕಡೆ ಹಾಡ ಕೇಳ್ಕೊತ ಈ ಕಡೆ ಬರೆಯೋದು, ಓದೋದು, ಅದೇ ಹಂಗ?
ಅದು ಗೊತ್ತಿಲ್ಲ ಸರ್, ಬಟ್ ನನಗೆ ಕಂಪಲ್ಸರಿ ಮ್ಯೂಸಿಕ್ ಬೇಕು. ಓದೋದಿತ್ತಂತಂದ್ರೆ ನಾನು ಮ್ಯೂಸಿಕ್ ಹಚ್ಕೊಂಡೇ ಓದ್ತೀನಿ.
ಡಿಸ್ಟರ್ಬ್ ಆಗಲ್ಲ?
ಏನೂ ಡಿಸ್ಟರ್ಬ್ ಆಗಲ್ಲ ಸರ್ ನಂಗೆ ಅದು.
ಇನ್ನೊಂದು ಅವಳು ಓದೋದು ಬೇಕಾದ್ರೆ, ಓದೋದು ಸಣ್ಣ ಇದ್ದಾಗ ಓದ್ಬೇಕಾದ್ರೆ ಕಾರ್ನಲ್ಲಿ ಓದಿತ್ತು.
ಕಾರಿನಾಗೆ?
ಕಾರ್ನಲ್ಲಿ ಓದೋದು, ಬರೆಯೋದೆಲ್ಲ ಕಾರ್ನಲ್ಲಿ. ಯಾಕೆ ಕಾಲೇಜ್ ಸ್ಕೂಲಿಂದ ಬಂದ ತಕ್ಷಣ ಸೀದಾ ಹಂಗೆ ಪ್ರೋಗ್ರಾಮ್ ಇರ್ತಿತ್ತು. ಪ್ರೋಗ್ರಾಮ್ಗೆ ಹೋಗ್ಬೇಕಂದ್ರೆ ಕಾರ್ನಲ್ಲಿ ಹಂಗೆ ಹೋಗ್ತಾ ಹೋಗ್ತಾನೆ ಓದ್ಕೋತಾ ಬರೋದು. ಆ ಪ್ರೋಗ್ರಾಮ್ ಸ್ಟೇಜಿಗೆ ಏರ್ಬೇಕಾಗತ್ತೆ. ಮುಂಚೆ ಇವಾಗ ಬಂದು ಹೇಳ್ತೀವಿ, ಈಗ ಪ್ರೋಗ್ರಾಮ್ ಅದ, ಈಗ ಬಾ ಅಮ್ಮ ಅಂತಂದ್ರೆ ಬುಕ್ ಇಟ್ಟು ಬಾಜು ಇಟ್ಟು ಹೋಗಿ ಪ್ರೋಗ್ರಾಮ್ ಮಾಡಿ ಬರ್ತೀವಿ. ಆಕೆ ಓದೋದಂತೂ ಏನೋ ಡಿಸ್ಟರ್ಬೆನ್ಸ್ ಇಲ್ಲಿವರೆಗೆ ಏನೇ ಇರಲಿ, ಎಂತಲೇ ಇರಲಿ, ನೀವು ಹೋಗಿ ಜಾತ್ರೆ ಹೋಗಿ ಕುಂದ್ರಸ್ರೆ ಆಕೆ ಓದೋದು ಓದ್ತಾಳೆ. ಓದಕ್ಕಾದ ಹಿಂಗೆ ಜಾತ್ರೆ ಇದು ಹಿಂಗೆ ಏಕಾಂತ ಬೇಕು, ಇದೇ ಜಾಗ ಬೇಕು, ಅದೇ ಜಾಗ ಬೇಕಂತ ಏನಿಲ್ಲ ಆಕೆ.
ಇಲ್ಲ, ಅದು ಹೆಂಗ್ ಸಾಧ್ಯ ಅಂತ?
ಇಬ್ರು ಹಂಗೆ ಅದಾರ, ಅವನು ಹಂಗೆ, ಇವಳು ಹಂಗೆ. ಇಬ್ರು ಆದ್ರೆ ಇಬ್ರು ಸಂಗಟ ಇರ್ತಿರು. ಇಬ್ರು ಕಾರ್ನಲ್ಲಿ ಕುಂತೆ ಓದ್ತಿರು, ಕಾರ್ನಲ್ಲಿ ಕುಂತೆ ಬರೆಯೋದು. ಎಲ್ಲಾದ್ರೂ ಈಗ ರೂಮ್ಸ್ ಇದ್ದು ಅಂದ್ರೆ ಅಲ್ಲಿ ಇವರಿಗೆ ಗೆಸ್ಟ್ ಅಂತ ಕೊಟ್ಟು ರೂಮ್ ಕೊಡ್ತಾ ಅಲ್ಲಿ ಕೂತಿ ಓದ್ಕೋತ ಬರ್ಕೋತ ಕೂಡ್ತಿರು. ಮತ್ತೆ ಹೊರಗೆ ಬಂದು ಇದು ಪ್ರೋಗ್ರಾಮ್ ನಡೆದ್ರೆ ನೋಡಾಮಿ ಮಾಡಾಮಿ ಅಂತ ಇಲ್ಲ.
ಇಲ್ಲ.
ಅವ್ರ ಸ್ಟಡಿ ಬಗ್ಗೆ ನೋಡ್ಕೊಳ್ಳೋದೇನಿಲ್ಲ. ಆಕಿನ ಪರ್ಫಾರ್ಮೆನ್ಸ್ ಏನದ, ಪರ್ಫಾರ್ಮೆನ್ಸ್ ಮುಗ್ಸ್ಕೊಂಡು ಮತ್ತೆ ಬಂದು ಆಸ್ ಯೂಸಲ್ ಮತ್ತೆ ಆಕಿನ ಓದೋ ಸ್ಟಡಿ ಮತ್ತೆ ಹಂಗೆ ಚಾಲೂ ಮಾಡ್ತೀವಿ. ಒಂದೊಂದರ ಹೆಂಗೆ ಆಗ್ತೀವಿ, ಡೇ ಆ್ಯಂಡ್ ನೈಟ್ ಪ್ರೋಗ್ರಾಮ್ ಕೊಟ್ಟು ಬಂದು ನೈಟ್ ಅರ್ಲಿ ಮಾರ್ನಿಂಗ್ 5 ಓ ಕ್ಲಾಕ್ ಬಂದು ಮುಂಜಾನೆ ಹಂಗೆ 8 ಓ ಕ್ಲಾಕಿಗೆ ಹೋಗಿ ಎಕ್ಸಾಮ್, ಆ್ಯನ್ಯುವಲ್ ಎಕ್ಸಾಮ್ ಬರ್ದಿದ್ದಾರೆ ಆಕಿ. ಅದು ಆವಾಗ ಆದರೂ 10th exam ಇತ್ತು ಅದು. ಅವಾಗ 90% ಇದು ಅಚೀವ್ ಮಾಡಿ ಹಾಕಿದ್ರು 10th ನಾಗ.
ಅವಾಗ ಆಕಾಂಕ್ಷ ಸಿಟಿ ಒಳಗೆ ಬೆಳೆದಿರತಕ್ಕಂಥ ಹುಡುಗಿ.
ಆ ಟೈಮಿಗೆ.
ಏನೋ ನಮ್ಮ ಇಮ್ಯಾಜಿನೇಷನ್ ಬೇರೆ ಇತ್ತು, ಆಕಿಂದ ಡ್ರೆಸ್ಸಿಂಗ್ ಸೆನ್ಸ್ ಬೇರೆ ಇರ್ತದ, ಈ ಥರ ಸ್ಟೈಲ್ ಆಗಿರ್ಬೋದು ಅಂತ ಹಿಂಗೆಲ್ಲ ಇತ್ತು. ನೀವು ಈ ಟ್ರೆಡಿಷ್ನಲ್ ಜಾಸ್ತಿ ಇಷ್ಟಪಡ್ತಾರಲ್ಲ, ಯಾಕಂತ?
ನಂಗೆ ಟ್ರೆಡಿಷ್ನಲ್ ಡ್ರೆಸ್ಸಸ್ ಇಷ್ಟ ಸರ್. ಲೈಕ್ ಕುರ್ತಾ ಆಯಿತು, ಜೀನ್ಸ್ ಅದನ್ನು ಹಾಕೋತೀನಿ, ಬಟ್ ಭಾಳ ರೇರಾಗಿ ಹಾಕೋತೀನಿ ಎಲ್ಲಾದರೂ ಫ್ರೆಂಡ್ಸ್ ಜೊತೆ ಹೊರಗೆ ಹೋಗ್ತಾ ಅಂದ್ರೆ. ಆಲ್ಮೋಸ್ಟ್ ಟ್ರೆಡಿಷ್ನಲ್ಲೇ ಇರ್ತೀನಿ ಅಥವಾ ಕುರ್ತಾ ಈ ಟೈಪ್. ಯಾಕಂತಂದ್ರೆ ನಾವು ಕಲ್ತಿರೋ ಡ್ಯಾನ್ಸ್ ಫಾರ್ಮ್ಸ್ ಎಲ್ಲ ಅದೇನು ಬ್ಯಾಕ್ಗ್ರೌಂಡ್ ಇತ್ತಲ್ಲ, ಸೊ ಅದು ನಂಗೆ ಹಾಕೋಬೇಕಂತ ಅನ್ಸಂಗಿಲ್ಲ, ಜೀನ್ಸ್ ಅಲ್ಲಿ ಏನೇ ಅಲ್ಲಿ. ಅದಕ್ಕೆ ನಾನು ಜಾಸ್ತಿ ಟ್ರೆಡಿಷ್ನಲ್ಲೇ ಪ್ರಿಫರ್ ಮಾಡ್ತೀನಿ, ಮಾಡ್ಬೋದು.
ಇಲ್ಲಿ ತನ ಎಷ್ಟು ಕಾಂಪಿಟೇಟಿವ್ ಎಕ್ಸಾಮ್ ಬರ್ದಿರಿ?
ಒಂದು 6 ಕೊಟ್ಟಿನಿ ಸರ್. NDA, SSC, SSB ಇವೆಲ್ಲ, ಅಗ್ನಿವೀರ್ ಆಯಿತು, ಆಮೇಲೆ ರೈಲ್ವೇದ್ದು ಬರ್ತವ, CGL ಆಯಿತು, CHS ಅವೆಲ್ಲ ಕೊಟ್ಟಿನಿ ಸರ್. ಸರ್, ಇವ್ರು ನಮ್ಮ ಅತ್ತಿ, ಆಮೇಲೆ ಇವ್ರು ನಮ್ಮ ಮಾಮ ಹರ ಸರ್.
ನಮಸ್ತೆ.
ಭಾಳ ಸಣ್ಣಕ್ಕಿದ್ದಾಗಿಂದೇ she talent ಇದೆ ಯಾಕಂದ್ರೆ that is God's gift. But one thing, ಇದು ನೋಡಿಲ್ಲ ನಾವು, ಯಾಕೆ ಅದು ಲಂಗಡಿ ಆಡೋದು, ಪುಗಡಿ ಆಡೋದು, ನಾವು ಅದು ನೋಡಿಲ್ಲ.
ಹಳ್ಳಿ.
ಬಟ್ ಸಿನ್ಸ್ ಫ್ರಮ್ ಚೈಲ್ಡ್ಹುಡ್ ಇದೇ ನೋಡಿದೆವು. ಬಟ್ ಇದು ಆಟನೇ ಇದೆ, ಬಟ್ ನ್ಯಾಚುರಲ್ ನಾವು ಏನು ಆಡಿದೆವು, ನಾವೇನು ಮಾಡಿದೆವು, ಅದು ನಾವು ಈಕೆ ಮಾಡೋದು ನೋಡಿಲ್ಲ.
ಗ್ರಾಮೀಣ ಭಾಗದ ಆಟಗಳು ಯಾವುವು
ನೋಡಿಲ್ಲ. ಬಟ್ ಅದೇ she has converted into some different.
ಅಂದ್ರೆ ಆಕಿಂದ ಆಟದ ಇಂಟ್ರೆಸ್ಟ್ ಇದ್ರೊಳಗೆ
ಇದ್ರೊಳಗೆ ಹಾಕಿ ಹಾಕಿ she has achieved this much.